ಬುರುಡೆ ಗ್ಯಾಂಗ್ನ ಒಂದೊಂದೇ ಷಡ್ಯಂತ್ರಗಳು ಈಗ ಬಯಲಾಗ್ತಾ ಇದೆ. ಚಿನ್ನಯ್ಯಗೆ ಲಕ್ಷ ಲಕ್ಷ ಹಣ ನೀಡಿ ದೊಡ್ಡದೊಂದು ಷಡ್ಯಂತ್ರ ಮಾಡಿರುವ ಅನುಮಾನ ಶುರುವಾಗಿದೆ. ಅದೇ ಕಾರಣಕ್ಕೆ ಯಾರ್ಯಾರು ಹಣ ಕಳಿಸಿದ್ರೋ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಎಸ್ I T ವಿಚಾರಣೆ ನಡೆಸ್ತಾ ಇದೆ.
ಬುರುಡೆ ಗ್ಯಾಂಗ್ ಬಂಡವಾಳ ಬಯಲು. ಚಿನ್ನಯ್ಯನಿಗೆ ಲಕ್ಷ ಲಕ್ಷ ಹಣ ಸಂದಾಯ. ಧರ್ಮಸ್ಥಳ ಪ್ರಕರಣದ ತನಿಖೆ ನಿರ್ಣಾಯಕ ಹಂತ ತಲುಪಿದೆ. ದೂರುದಾರ ಚೆನ್ನಯ್ಯನನ್ನ ಬಂಧಿಸಿದ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆ ಒಳಪಡಿಸಿದ್ದಾರೆ. ಇದೇ ವೇಳೆ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನಲಾಗ್ತಿದೆ. ಚಿನ್ನಯ್ಯ ಒಬ್ಬನೇ ಅಲ್ಲ, ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಕೂಡ ಕೆಲಸ ಮಾಡಿದೆ ಎನ್ನಲಾಗ್ತಿದ್ದು, ಚಿನ್ನಯ್ಯನಿಗೆ ಫಂಡಿಂಗ್ ಆಗಿರುವ ಬಗ್ಗೆ ಎಸ್ಐಟಿ ತನಿಖೆ ಶುರು ಮಾಡಿದೆ. ಪ್ರಕರಣದ ಹಿಂದಿರುವ ಕಾಣದ ಕೈಗಳ ಬೆನ್ನು ಬಿದ್ದ ಎಸ್ಐಟಿ ಅಧಿಕಾರಿಗಳು ಪ್ರಕರಣಕ್ಕೆ ಫಂಡಿಂಗ್ ಆಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಚೆನ್ನಯ್ಯನ ಹಾಗೂ ಪತ್ನಿ ಅಕೌಂಟ್ಗೆ ಹಣ ವರ್ಗಾವಣೆ ಬಗ್ಗೆ ಮಹತ್ವದ ದಾಖಲೆ ಸಂಗ್ರಹಿಸಿರುವ ಬಗ್ಗೆ ಮಾಹಿತಿ ನೀಡಲಾಗಿದೆ. ಚಿನ್ನಯ್ಯಗೆ ಬುರುಡೆ ಬಕ್ಷೀಸು. ಚಿನ್ನಯ್ಯಗೆ ಹಂತ ಹಂತವಾಗಿ ಮೂರು ಲಕ್ಷದವರೆಗೆ ವರ್ಗಾವಣೆ ಮಾಡಲಾಗಿದೆಯಂತೆ. ಫೋನ್ ಪೇ ಆನ್ಲೈನ್ ಮೂಲಕವೂ ಫಂಡ್ ಟ್ರಾನ್ಸ್ಫರ್ ಆಗಿದೆಯಂತೆ. Mahesh Shetty Thimarodi ಪತ್ನಿಯು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರದವರೆಗೆ ಹಣ ವರ್ಗಾವಣೆ ಮಾಡಿದ್ದಾರಂತೆ. ಗಿರೀಶ್ ಮಟ್ಟಣ್ಣನವರು ಕೂಡ ಹಣ ಕೊಟ್ಟಿರುವುದು ಪತ್ತೆಯಾಗಿದೆ. ಒಟ್ಟು ಹತ್ತು ಜನರು ಫೋನ್ ಪೇ ಮೂಲಕ ಹಣ ಕಳಿಸಿದ್ದಾರಂತೆ. Thimarodi ಆಪ್ತನಿಗೆ ಎಸ್ಐಟಿ ಫುಲ್ ಗ್ರಿಲ್. ನಿನ್ನೆ ಎಸ್ಐಟಿ ಕಚೇರಿಯಲ್ಲಿ Mahesh Shetty Thimarody ಆಪ್ತ ಗಣೇಶ್ನ ವಿಚಾರಣೆ ನಡೆದಿದೆ. ವಿಚಾರಣೆ ವೇಳೆ ಹಲವು ಪ್ರಶ್ನೆಗಳನ್ನ ಕೇಳಿರೋ ಎಸ್ಐಟಿ ಚಿನ್ನಯ್ಯನಿಗೆ ಹಣ ಕಳುಹಿಸಲು ಕಾರಣವೇನು ಎಂದು ಪ್ರಶ್ನಿಸಿದೆ. ಆದರೆ ತಿಮರೋಡಿ ಹೇಳಿದ್ದಕ್ಕೆ ಹಣ ಹಾಕಿದ್ದೇನೆ ಎಂದು ಗಣೇಶ್ ಹೇಳಿದ್ದಾನೆ. ಬರೋಬ್ಬರಿ ಹನ್ನೊಂದು ಜನರಿಗೆ ನೋಟಿಸ್ ಜಾರಿ. ಚಿನ್ನಯ್ಯನ ಕುಟುಂಬದ ಪ್ರತಿಯೊಬ್ಬರ ಖಾತೆಯ ಡೀಟೇಲ್ ಪಡೆದು ದಾಖಲೆಗಳನ್ನು ಪರಿಶೀಲಿಸುತ್ತಿರೋ ಎಸ್ಐಟಿ ಅಧಿಕಾರಿಗಳು ಫಂಡಿಂಗ್ ಮಾಡಿರುವ ಆರೋಪದ ಮೇಲೆ ತಿಮರೋಡಿ ಸೇರಿದಂತೆ ಹನ್ನೊಂದು ಜನರಿಗೆ ನೋಟಿಸ್ ನೀಡಿದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರಂತೆ. Bureau report, Republic Kannada.
ಬುರುಡೆ ಗ್ಯಾಂಗ್ನ ಒಂದೊಂದೇ ಷಡ್ಯಂತ್ರಗಳು ಈಗ ಬಯಲಾಗ್ತಾ ಇದೆ. ಚಿನ್ನಯ್ಯಗೆ ಲಕ್ಷ ಲಕ್ಷ ಹಣ ನೀಡಿ ದೊಡ್ಡದೊಂದು ಷಡ್ಯಂತ್ರ ಮಾಡಿರುವ ಅನುಮಾನ ಶುರುವಾಗಿದೆ. ಅದೇ ಕಾರಣಕ್ಕೆ ಯಾರ್ಯಾರು ಹಣ ಕಳಿಸಿದ್ರೋ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಎಸ್ I T ವಿಚಾರಣೆ ನಡೆಸ್ತಾ ಇದೆ.
ಬುರುಡೆ ಗ್ಯಾಂಗ್ ಬಂಡವಾಳ ಬಯಲು. ಚಿನ್ನಯ್ಯನಿಗೆ ಲಕ್ಷ ಲಕ್ಷ ಹಣ ಸಂದಾಯ. ಧರ್ಮಸ್ಥಳ ಪ್ರಕರಣದ ತನಿಖೆ ನಿರ್ಣಾಯಕ ಹಂತ ತಲುಪಿದೆ. ದೂರುದಾರ ಚೆನ್ನಯ್ಯನನ್ನ ಬಂಧಿಸಿದ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆ ಒಳಪಡಿಸಿದ್ದಾರೆ. ಇದೇ ವೇಳೆ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನಲಾಗ್ತಿದೆ. ಚಿನ್ನಯ್ಯ ಒಬ್ಬನೇ ಅಲ್ಲ, ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಕೂಡ ಕೆಲಸ ಮಾಡಿದೆ ಎನ್ನಲಾಗ್ತಿದ್ದು, ಚಿನ್ನಯ್ಯನಿಗೆ ಫಂಡಿಂಗ್ ಆಗಿರುವ ಬಗ್ಗೆ ಎಸ್ಐಟಿ ತನಿಖೆ ಶುರು ಮಾಡಿದೆ. ಪ್ರಕರಣದ ಹಿಂದಿರುವ ಕಾಣದ ಕೈಗಳ ಬೆನ್ನು ಬಿದ್ದ ಎಸ್ಐಟಿ ಅಧಿಕಾರಿಗಳು ಪ್ರಕರಣಕ್ಕೆ ಫಂಡಿಂಗ್ ಆಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಚೆನ್ನಯ್ಯನ ಹಾಗೂ ಪತ್ನಿ ಅಕೌಂಟ್ಗೆ ಹಣ ವರ್ಗಾವಣೆ ಬಗ್ಗೆ ಮಹತ್ವದ ದಾಖಲೆ ಸಂಗ್ರಹಿಸಿರುವ ಬಗ್ಗೆ ಮಾಹಿತಿ ನೀಡಲಾಗಿದೆ. ಚಿನ್ನಯ್ಯಗೆ ಬುರುಡೆ ಬಕ್ಷೀಸು. ಚಿನ್ನಯ್ಯಗೆ ಹಂತ ಹಂತವಾಗಿ ಮೂರು ಲಕ್ಷದವರೆಗೆ ವರ್ಗಾವಣೆ ಮಾಡಲಾಗಿದೆಯಂತೆ. ಫೋನ್ ಪೇ ಆನ್ಲೈನ್ ಮೂಲಕವೂ ಫಂಡ್ ಟ್ರಾನ್ಸ್ಫರ್ ಆಗಿದೆಯಂತೆ. Mahesh Shetty Thimarodi ಪತ್ನಿಯು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರದವರೆಗೆ ಹಣ ವರ್ಗಾವಣೆ ಮಾಡಿದ್ದಾರಂತೆ. ಗಿರೀಶ್ ಮಟ್ಟಣ್ಣನವರು ಕೂಡ ಹಣ ಕೊಟ್ಟಿರುವುದು ಪತ್ತೆಯಾಗಿದೆ. ಒಟ್ಟು ಹತ್ತು ಜನರು ಫೋನ್ ಪೇ ಮೂಲಕ ಹಣ ಕಳಿಸಿದ್ದಾರಂತೆ. ತಿಮರೋಡಿ ಆಪ್ತನಿಗೆ ಎಸ್ಐಟಿ ಫುಲ್ ಗ್ರಿಲ್. ನಿನ್ನೆ ಎಸ್ಐಟಿ ಕಚೇರಿಯಲ್ಲಿ Mahesh Shetty Thimarodi ಆಪ್ತ ಗಣೇಶ್ನ ವಿಚಾರಣೆ ನಡೆದಿದೆ. ವಿಚಾರಣೆ ವೇಳೆ ಹಲವು ಪ್ರಶ್ನೆಗಳನ್ನ ಕೇಳಿರೋ ಎಸ್ಐಟಿ ಚಿನ್ನಯ್ಯನಿಗೆ ಹಣ ಕಳುಹಿಸಲು ಕಾರಣವೇನು ಎಂದು ಪ್ರಶ್ನಿಸಿದೆ. ಆದರೆ ತಿಮರೋಡಿ ಹೇಳಿದ್ದಕ್ಕೆ ಹಣ ಹಾಕಿದ್ದೇನೆ ಎಂದು ಗಣೇಶ್ ಹೇಳಿದ್ದಾನೆ. ಬರೋಬ್ಬರಿ ಹನ್ನೊಂದು ಜನರಿಗೆ ನೋಟಿಸ್ ಜಾರಿ. ಚಿನ್ನಯ್ಯನ ಕುಟುಂಬದ ಪ್ರತಿಯೊಬ್ಬರ ಖಾತೆಯ ಡೀಟೇಲ್ ಪಡೆದು ದಾಖಲೆಗಳನ್ನು ಪರಿಶೀಲಿಸುತ್ತಿರೋ ಎಸ್ಐಟಿ ಅಧಿಕಾರಿಗಳು ಫಂಡಿಂಗ್ ಮಾಡಿರುವ ಆರೋಪದ ಮೇಲೆ ತಿಮರೋಡಿ ಸೇರಿದಂತೆ ಹನ್ನೊಂದು ಜನರಿಗೆ ನೋಟಿಸ್ ನೀಡಿದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರಂತೆ. Bureau report, Republic Kannada.
ಬುರುಡೆ ಗ್ಯಾಂಗ್ನ ಒಂದೊಂದೇ ಷಡ್ಯಂತ್ರಗಳು ಈಗ ಬಯಲಾಗ್ತಾ ಇದೆ. ಚಿನ್ನಯ್ಯಗೆ ಲಕ್ಷ ಲಕ್ಷ ಹಣ ನೀಡಿ ದೊಡ್ಡದೊಂದು ಷಡ್ಯಂತ್ರ ಮಾಡಿರುವ ಅನುಮಾನ ಶುರುವಾಗಿದೆ. ಅದೇ ಕಾರಣಕ್ಕೆ ಯಾರ್ಯಾರು ಹಣ ಕಳಿಸಿದ್ರೋ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಎಸ್ I T ವಿಚಾರಣೆ ನಡೆಸ್ತಾ ಇದೆ.
ಬುರುಡೆ ಗ್ಯಾಂಗ್ ಬಂಡವಾಳ ಬಯಲು. ಚಿನ್ನಯ್ಯನಿಗೆ ಲಕ್ಷ ಲಕ್ಷ ಹಣ ಸಂದಾಯ.
ಧರ್ಮಸ್ಥಳ ಪ್ರಕರಣದ ತನಿಖೆ ನಿರ್ಣಾಯಕ ಹಂತ ತಲುಪಿದೆ. ದೂರುದಾರ ಚೆನ್ನಯ್ಯನನ್ನ ಬಂಧಿಸಿದ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆ ಒಳಪಡಿಸಿದ್ದಾರೆ. ಇದೇ ವೇಳೆ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನಲಾಗ್ತಿದೆ. ಚಿನ್ನಯ್ಯ ಒಬ್ಬನೇ ಅಲ್ಲ, ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಕೂಡ ಕೆಲಸ ಮಾಡಿದೆ ಎನ್ನಲಾಗ್ತಿದ್ದು, ಚಿನ್ನಯ್ಯನಿಗೆ ಫಂಡಿಂಗ್ ಆಗಿರುವ ಬಗ್ಗೆ ಎಸ್ಐಟಿ ತನಿಖೆ ಶುರು ಮಾಡಿದೆ. ಪ್ರಕರಣದ ಹಿಂದಿರುವ ಕಾಣದ ಕೈಗಳ ಬೆನ್ನು ಬಿದ್ದ ಎಸ್ಐಟಿ ಅಧಿಕಾರಿಗಳು ಪ್ರಕರಣಕ್ಕೆ ಫಂಡಿಂಗ್ ಆಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಚೆನ್ನಯ್ಯನ ಹಾಗೂ ಪತ್ನಿ ಅಕೌಂಟ್ಗೆ ಹಣ ವರ್ಗಾವಣೆ ಬಗ್ಗೆ ಮಹತ್ವದ ದಾಖಲೆ ಸಂಗ್ರಹಿಸಿರುವ ಬಗ್ಗೆ ಮಾಹಿತಿ ನೀಡಲಾಗಿದೆ. ಚಿನ್ನಯ್ಯಗೆ ಬುರುಡೆ ಬಕ್ಷೀಸು. ಚಿನ್ನಯ್ಯಗೆ ಹಂತ ಹಂತವಾಗಿ ಮೂರು ಲಕ್ಷದವರೆಗೆ ವರ್ಗಾವಣೆ ಮಾಡಲಾಗಿದೆಯಂತೆ. ಫೋನ್ ಪೇ ಆನ್ಲೈನ್ ಮೂಲಕವೂ ಫಂಡ್ ಟ್ರಾನ್ಸ್ಫರ್ ಆಗಿದೆಯಂತೆ. Mahesh Shetty Thimarodi ಪತ್ನಿಯು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರದವರೆಗೆ ಹಣ ವರ್ಗಾವಣೆ ಮಾಡಿದ್ದಾರಂತೆ. ಗಿರೀಶ್ ಮಟ್ಟಣ್ಣನವರು ಕೂಡ ಹಣ ಕೊಟ್ಟಿರುವುದು ಪತ್ತೆಯಾಗಿದೆ. ಒಟ್ಟು ಹತ್ತು ಜನರು ಫೋನ್ ಪೇ ಮೂಲಕ ಹಣ ಕಳಿಸಿದ್ದಾರಂತೆ. ತಿಮರೋಡಿ ಆಪ್ತನಿಗೆ ಎಸ್ಐಟಿ ಫುಲ್ ಗ್ರಿಲ್. ನಿನ್ನೆ ಎಸ್ಐಟಿ ಕಚೇರಿಯಲ್ಲಿ Mahesh Shetty Thimarody ಆಪ್ತ ಗಣೇಶ್ನ ವಿಚಾರಣೆ ನಡೆದಿದೆ. ವಿಚಾರಣೆ ವೇಳೆ ಹಲವು ಪ್ರಶ್ನೆಗಳನ್ನ ಕೇಳಿರೋ ಎಸ್ಐಟಿ ಚಿನ್ನಯ್ಯನಿಗೆ ಹಣ ಕಳುಹಿಸಲು ಕಾರಣವೇನು ಎಂದು ಪ್ರಶ್ನಿಸಿದೆ. ಆದರೆ ತಿಮರೋಡಿ ಹೇಳಿದ್ದಕ್ಕೆ ಹಣ ಹಾಕಿದ್ದೇನೆ ಎಂದು ಗಣೇಶ್ ಹೇಳಿದ್ದಾನೆ. ಬರೋಬ್ಬರಿ ಹನ್ನೊಂದು ಜನರಿಗೆ ನೋಟಿಸ್ ಜಾರಿ. ಚಿನ್ನಯ್ಯನ ಕುಟುಂಬದ ಪ್ರತಿಯೊಬ್ಬರ ಖಾತೆಯ ಡೀಟೇಲ್ ಪಡೆದು ದಾಖಲೆಗಳನ್ನು ಪರಿಶೀಲಿಸುತ್ತಿರೋ ಎಸ್ಐಟಿ ಅಧಿಕಾರಿಗಳು ಫಂಡಿಂಗ್ ಮಾಡಿರುವ ಆರೋಪದ ಮೇಲೆ ತಿಮರೋಡಿ ಸೇರಿದಂತೆ ಹನ್ನೊಂದು ಜನರಿಗೆ ನೋಟಿಸ್ ನೀಡಿದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರಂತೆ. Bureau report, Republic Kannada.
ಬುರುಡೆ ಗ್ಯಾಂಗ್ನ ಒಂದೊಂದೇ ಷಡ್ಯಂತ್ರಗಳು ಈಗ ಬಯಲಾಗ್ತಾ ಇದೆ. ಚಿನ್ನಯ್ಯಗೆ ಲಕ್ಷ ಲಕ್ಷ ಹಣ ನೀಡಿ ದೊಡ್ಡದೊಂದು ಷಡ್ಯಂತ್ರ ಮಾಡಿರುವ ಅನುಮಾನ ಶುರುವಾಗಿದೆ. ಅದೇ ಕಾರಣಕ್ಕೆ ಯಾರ್ಯಾರು ಹಣ ಕಳಿಸಿದ್ರೋ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಎಸ್ I T ವಿಚಾರಣೆ ನಡೆಸ್ತಾ ಇದೆ.
ಬುರುಡೆ ಗ್ಯಾಂಗ್ ಬಂಡವಾಳ ಬಯಲು. ಚೆನ್ನಯ್ಯನಿಗೆ ಲಕ್ಷ ಲಕ್ಷ ಹಣ ಸಂದಾಯ. ಧರ್ಮಸ್ಥಳ ಪ್ರಕರಣದ ತನಿಖೆ ನಿರ್ಣಾಯಕ ಹಂತ ತಲುಪಿದೆ. ದೂರುದಾರ ಚೆನ್ನಯ್ಯನನ್ನ ಬಂಧಿಸಿದ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆ ಒಳಪಡಿಸಿದ್ದಾರೆ. ಇದೇ ವೇಳೆ ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ ಎನ್ನಲಾಗ್ತಿದೆ. ಚಿನ್ನಯ್ಯ ಒಬ್ಬನೇ ಅಲ್ಲ, ಈ ಪ್ರಕರಣದ ಹಿಂದೆ ಕಾಣದ ಕೈಗಳು ಕೂಡ ಕೆಲಸ ಮಾಡಿದೆ ಎನ್ನಲಾಗ್ತಿದ್ದು, ಚಿನ್ನಯ್ಯನಿಗೆ ಫಂಡಿಂಗ್ ಆಗಿರುವ ಬಗ್ಗೆ ಎಸ್ಐಟಿ ತನಿಖೆ ಶುರು ಮಾಡಿದೆ.
ಪ್ರಕರಣದ ಹಿಂದಿರುವ ಕಾಣದ ಕೈಗಳ ಬೆನ್ನು ಬಿದ್ದ ಎಸ್ಐಟಿ ಅಧಿಕಾರಿಗಳು ಪ್ರಕರಣಕ್ಕೆ ಫಂಡಿಂಗ್ ಆಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಚಿನ್ನಯ್ಯನ ಹಾಗೂ ಪತ್ನಿ ಅಕೌಂಟ್ಗೆ ಹಣ ವರ್ಗಾವಣೆ ಬಗ್ಗೆ ಮಹತ್ವದ ದಾಖಲೆ ಸಂಗ್ರಹಿಸಿರುವ ಬಗ್ಗೆ ಮಾಹಿತಿ ನೀಡಲಾಗಿದೆ. ಚಿನ್ನಯ್ಯಗೆ ಬುರುಡೆ ಬಕ್ಷೀಸು. ಚಿನ್ನಯ್ಯಗೆ ಹಂತ ಹಂತವಾಗಿ ಮೂರು ಲಕ್ಷದವರೆಗೆ ವರ್ಗಾವಣೆ ಮಾಡಲಾಗಿದೆಯಂತೆ. ಫೋನ್ ಪೇ ಆನ್ಲೈನ್ ಮೂಲಕವೂ ಫಂಡ್ ಟ್ರಾನ್ಸ್ಫರ್ ಆಗಿದೆಯಂತೆ. Mahesh Shetty Thimarodi ಪತ್ನಿಯು ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರದವರೆಗೆ ಹಣ ವರ್ಗಾವಣೆ ಮಾಡಿದ್ದಾರಂತೆ. ಗಿರೀಶ್ ಮಟ್ಟಣ್ಣನವರು ಕೂಡ ಹಣ ಕೊಟ್ಟಿರುವುದು ಪತ್ತೆಯಾಗಿದೆ. ಒಟ್ಟು ಹತ್ತು ಜನರು ಫೋನ್ ಪೇ ಮೂಲಕ ಹಣ ಕಳಿಸಿದ್ದಾರಂತೆ. ತಿಮರೋಡಿ ಆಪ್ತನಿಗೆ ಎಸ್ಐಟಿ ಫುಲ್ ಗ್ರಿಲ್. ನಿನ್ನೆ ಎಸ್ಐಟಿ ಕಚೇರಿಯಲ್ಲಿ Mahesh Shetty Thimarodi ಆಪ್ತ ಗಣೇಶ್ನ ವಿಚಾರಣೆ ನಡೆದಿದೆ. ವಿಚಾರಣೆ ವೇಳೆ ಹಲವು ಪ್ರಶ್ನೆಗಳನ್ನ ಕೇಳಿರೋ ಎಸ್ಐಟಿ ಚಿನ್ನಯ್ಯನಿಗೆ ಹಣ ಕಳುಹಿಸಲು ಕಾರಣವೇನು ಎಂದು ಪ್ರಶ್ನಿಸಿದೆ. ಆದರೆ ತಿಮರೋಡಿ ಹೇಳಿದ್ದಕ್ಕೆ ಹಣ ಹಾಕಿದ್ದೇನೆ ಎಂದು ಗಣೇಶ್ ಹೇಳಿದ್ದಾನೆ. ಬರೋಬ್ಬರಿ ಹನ್ನೊಂದು ಜನರಿಗೆ ನೋಟಿಸ್ ಜಾರಿ. ಚಿನ್ನಯ್ಯನ ಕುಟುಂಬದ ಪ್ರತಿಯೊಬ್ಬರ ಖಾತೆಯ ಡೀಟೇಲ್ ಪಡೆದು ದಾಖಲೆಗಳನ್ನು ಪರಿಶೀಲಿಸುತ್ತಿರೋ ಎಸ್ಐಟಿ ಅಧಿಕಾರಿಗಳು ಫಂಡಿಂಗ್ ಮಾಡಿರುವ ಆರೋಪದ ಮೇಲೆ ತಿಮರೋಡಿ ಸೇರಿದಂತೆ ಹನ್ನೊಂದು ಜನರಿಗೆ ನೋಟಿಸ್ ನೀಡಿದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರಂತೆ. Bureau report, Republic Kannada.